ಶೆಟ್ಟಿಗಾನಹಳ್ಳಿ ಶ್ರೀ ಚೌಡೇಶ್ವರಿ ದೇವಾಲಯ ವಾರ್ಷಿಕೋತ್ಸವ. ಕೋಲಾರ ಮುದುವತ್ತಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಶೆಟ್ಟಿಗಾನಹಳ್ಳಿ ಗ್ರಾಮದಲ್ಲಿ ಪ್ರತಿ ವರ್ಷದಂತೆ ಈ ವರ್ಷವೂ ಭರತ ಹುಣ್ಣಿಮೆ ಪ್ರಯುಕ್ತ ವಿಶೇಷ ಪೂಜೆ ಮತ್ತು ವಾರ್ಷಿಕೋತ್ಸವ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ. ಇದರ ಅಂಗವಾಗಿ ದೇವಾಲಯ ಮತ್ತು ದೇವರಿಗೆ ಹೂವಿನ ಅಲಂಕಾರ ಮತ್ತು ವಿವಿಧ ಪೂಜೆ ಪುನಸ್ಕಾರ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದೇವೆ. ಪೂಜೆಗೆ ಶೆಟ್ಟಿಗಾನಹಳ್ಳಿ ಮತ್ತು ನೆರೆಹೊರೆಯ ಗ್ರಾಮಸ್ಥರು ಸುಮಾರು ಎರಡು ಸಾವಿರ ಜನ ಸೇರುತ್ತಾರೆ. ಭಕ್ತಾದಿಗಳು ದೇವರಿಗೆ ಪೂಜೆ ಮಾಡಿಸಿ ದೇವರ ಆಶೀರ್ವಾದ ಪಡೆಯುತ್ತಾರೆ. ಈ ದೇವಸ್ಥಾನಕ್ಕೆ ಕಂಪೌಂಡ್, ಶೌಚಾಲಯ, ಸ್ಥಾನ ಕೊಟ್ಟಿಗೆ, ಕಲ್ಯಾಣ ಮಂಟಪ ಮತ್ತು ಸಿಮೆಂಟ್ ರಸ್ತೆ ಅವಶ್ಯಕತೆ ಇದೆ. ಸರ್ಕಾರ ಮತ್ತು ಜನಪ್ರತಿನಿಧಿಗಳು ಹಾಗೂ ಸಮಾಜ ಸೇವಕರು ಸ್ಪಂದಿಸಬೇಕಾಗಿ ಲಕ್ಷ್ಮೀನಾರಾಯಣಪ್ಪ, ನಾಗೇಶ್, ಚಂದ್ರಶೇಖರ್, ನವೀನ್ ಶಂಕರ್, ರಾಮು ಸೇರಿದಂತೆ ಇತರರು ಮನವಿ ಮಾಡಿದ್ದಾರೆ.
ನನ್ನ ಹೆಸರು ಲಕ್ಷ್ಮೀನಾರಾಯಣ ಅಂತೇಳಿ. ನಾವು ಈ ನಮ್ಮ ಪೂರ್ವಿಕರ ಕಾಲದಿಂದ ಈ ದೇವಸ್ಥಾನ ಇರೋದು. ನಾವು ಯಾರು ನೋಡಿ ಕಂಡು ನೋಡಲಿಲ್ಲ. ನಮ್ಮ ತಾತ ಮಾಡ್ತಾನೆ, ನಮ್ಮ ಅಪ್ಪ ಮಾಡ್ತಾನೆ, ನಮ್ಮ ಅಣ್ಣ ಮಾಡ್ತಾನೆ, ಯಾರ ಮನೆಯಿಂದ ಈ ತಾಯಿ ಸೇವೆ ಮಾಡ್ತಾ ಇದ್ವಿ. ಈ ಇದು ಪುರಾತನ ಕಾಲ ಅಂದರೆ ನಮ್ಮ ಕುಲ ಬಾಂಧವ್ರು ಏನವರು ಎಲ್ಲ ವರ್ಷಕ್ಕೊಂದ್ಸರಿ ಬರ್ತಾರೆ. ಎಲ್ಲರೂ ನಾವು ಒಂದು ಕಾರ್ಡ್ ಬರ್ಸಿ ಎಲ್ಲರೂ ಕರಿತೀವಿ, ಎಲ್ಲ ಬರ್ತಾರೆ. ನಾವೊಂದು ಭಾರತ ಹುಣ್ಣಿಮೆ ಅಂತೇಳಿ ಅದನ್ನು ನಾವು ಅವತ್ತಿಂದ ಮಾಡ್ಕೊಂಡು ಬರ್ತಾ ಇದ್ವಿ.
ನಾಳೆ ಏನೇನು ಕಾರ್ಯಕ್ರಮ?
ನಾಳೆ ಬೆಳಗ್ಗೆ ಅಭಿಷೇಕ ಮೂರು ಗಂಟೆಗೆ ನಾಲ್ಕು ಗಂಟೆಯಿಂದ ಮಾಡ್ಕೊತೀವಿ.
ಹ್ಞೂ.
ಆಮೇಲೆ ಮಧ್ಯಾಹ್ನ ಹನ್ನೆರಡು ಗಂಟೆ ಒಂದು ಗಂಟೆ ಮಹಾಮಂಗಳಾರತಿ, ಪ್ರಸಾದ ವಿನಿಯೋಗ ಮಾಡ್ತೇವೆ.
ಹ್ಞೂ.
ಸಾಯಂಕಾಲ ಇದ್ದು ನಾವು ಬೆಳಿಗ್ಗೆ ಹೋಮ ಮಾಡ್ತೀವಿ.
ಹೋಮ ಏನಿದೆಯಾ?
ಹಾಂ,
ಹೋಮ.
ಹ್ಞೂ.
ಏನು ಹೋಮ ಅಂತ ಏನು ಮಾಡ್ತಾ ಇಲ್ಲ, ಹೀಗೆ ಮಾಡ್ತಾರೆ ಮುಂದಿನ. ಇದು ಇತಿಹಾಸ ಯಾರು ಕಂಡಿಲ್ಲ. ಇವೆಲ್ಲ ಆ ದೇವಸ್ಥಾನವೂ ಹಳೆ ಪೂರ್ವಿಕರ ಕಾಲದ್ದು ಎಲ್ಲ ಬಂಡೆ ಮೇಲೆ ಇರೋದೆ, ನೆಲದ ಮೇಲೆ ಅದೇನು ಓಣೆಯಲ್ಲಿ ಒಳಗಡೆ ಇಲ್ಲ, ಎಲ್ಲ ಮೇಲೆ ಇರೋಂಥದ್ದೇ. ಸಮಯ ಒಂದು ಒಂದುವರೆ ಸಾವಿರ ಜನ ಸೇರ್ತಾರೆ ನಮ್ಮ ಇವರೆಲ್ಲ ಬರ್ತಾರೆ. ಊರ ಹೆಸರು ಊರು ಸುತ್ತಮುತ್ತ ಶೆಟ್ಟಿಗೊತ್ನೂರು, ಶೆಟ್ ಚಿನ್ನಾಪುರ, ಶೆಟ್ಟಿಗಾನಹಳ್ಳಿ, ಈ ಈ ಮೂರೂರು ಕುಲದೇವತೆ ಯಮ ಗ್ರಾಮ ದೇವತೆ.
ಶೆಟ್ಟಿಗಾನಹಳ್ಳಿ.
ಹ್ಮ್.
ಉಳಿದಿದ್ದು ಮ ನಮ್ಮ ಕುಲ ಬಾಂಧವರೆಲ್ಲ ಬರ್ತಾರೆ, ಗ್ರಾಮಸ್ಥರೆಲ್ಲ ಬರ್ತಾರೆ. ಎಲ್ಲರ ನಿಮ್ಮಂಥ ಇವ್ರಿಗೆಲ್ಲ ಹೇಳಿರ್ತೀವಿ, ಎಲ್ಲ ಬರ್ತಾರೆ, ಬಂದು ಈ ಕಾರ್ಯಕ್ರಮ ಮಾಡ್ಕೊಂಡು ಹೋಗ್ತಾರೆ.
ಓ.
ಅಣ್ಣ ಪರಿಚಯ ಮಾಡಿದ್ದಾರೆ ಇನ್ನೊಬ್ಬರು ಭಕ್ತ.
ನನ್ನ ಹೆಸರು ನಾಗೇಶ್ ಅಂತ, ಇದೇ ಗ್ರಾಮದವರು ನಾವು. ಈ ಈ ಪೂಜೆಗೆ, ಭಾರತ ಹುಣ್ಣಿಮೆ ಪೂಜೆಗೆ ಸುಮಾರು ಸಾವಿರಾರು ಸಂಖ್ಯೆಯಲ್ಲಿ ಜನ ಸೇರ್ತಾರೆ. ಸುತ್ತಮುತ್ತ ಹಳ್ಳಿಗಳಿಂದ ಬರ್ತಾರೆ. ಈ ದೇ ಕುಲದೇವತೆ ಐತೆ, ಮನೆ ದೇವರುಗಳು ಐತೆ ಈ ದೇ ಈ ದೇವತೆ ಸುಮಾರು ಜನಗಳಿಗೆ. ಅದರಿಂದ ಸುಮಾರು ಜನ ಸೇರ್ತಾರೆ. ತುಂಬ ವಿಜೃಂಭಣೆಯಿಂದ ನಡೀತದೆ ಕಾರ್ಯಕ್ರಮ. ಈ ಕಾರ್ಯಕ್ರಮ ಬರ್ತಂದವರು ದೇವರ ಭಕ್ತಾದಿಗಳು ಇಲ್ಲಿ ಬಂದು ಸೇವೆ ಮಾಡಿ ಈ ದೇವರ ಅಭಿವೃದ್ಧಿಗೆ ಇನ್ನೂ ಹೆಚ್ಚು ಸಹಕಾರ ನೀಡಲಿ ಅಂತ ನಾವು ಜನಗಳಲ್ಲಿ ಬೇಡ್ಕೋತೀವಿ. ಮತ್ತು ಈ ನಮ್ಮ ಗ್ರಾಮ ದೇವತೆ ದೇವಸ್ಥಾನಕ್ಕೆ ಬರಬೇಕಂತ ದಾರಿ ಸ್ವಲ್ಪ ಇನ್ನೂ ಅಭಿವೃದ್ಧಿ ಆಗಿಲ್ಲ. ಆ ದಾರಿ ಸ್ವಲ್ಪ ಚೆನ್ನಾಗಿ ಆಗಬೇಕು. ಮತ್ತು ನಮ್ಮ ದೇವಸ್ಥಾನ ಸುತ್ತ ಮೂಲಭೂತ ಸೌಕರ್ಯ ಇಲ್ಲ. ಸ್ವಲ್ಪ ಮೂಲಭೂತ ಸೌಕರ್ಯಗಳನ್ನು ಜನಪ್ರತಿನಿಧಿಗಳು ಕಲ್ಪಿಸ್ಕೊಡ್ಬೇಕಾಗಿ ನಾವು ಈ ಮೂಲಕ ಬೇಡ್ಕೋತೀವಿ.
ಮೂಲಭೂತ ಸೌಕರ್ಯಗಳಂದರೆ ಏನು ಸರ್?
ಮೂಲಭೂತ ಸೌಕರ್ಯ ಅಂದರೆ ಶೌಚಾಲಯಗಳಿಲ್ಲ, ಮೈನ್ ಸ್ನಾನಗೃಹ ಇಲ್ಲ,
ಹಾಂ. ಹಾಂ.
ಕಲ್ಯಾಣ ಮಂಟಪ,
ಕಲ್ಯಾಣ ಮಂಟಪ ಒಂದು ಬೇಕಾಗುತ್ತೆ ನಮಗೆ,
ಕಾಮ್. ಹ್ಞೂ.
ಪಂಚಾಯತಿ.
ಪಂಚಾಯತಿ, ಆಮೇಲೆ ಕಾಂಪೌಂಡ್ ಬೇಕಾಗುತ್ತೆ ಈ ದೇವಸ್ಥಾನಕ್ಕೆ.
ಹ್ಞೂ.
ಇವೆಲ್ಲ ಸೌಕರ್ಯಗಳು ಒದಗಿಸ್ಬೇಕಂತ ನಾವು ಕೇಳ್ಕೊತೀವಿ.
ಯಾರು ಯಾರು?
ಗ್ರಾಮ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳಾಗ್ಬೋದು, ಇಲ್ಲ ಜನಪ್ರತಿನಿಧಿಗಳಾಗ್ಬೋದು, ಸರ್ಕಾರನ ನಾವು ಒತ್ತಾಯ ಮಾಡ್ತೀವಿ.
ಸರ್ಕಾರ.